ಫ್ರೆಂಡ್ಸ್, ಗುಡ್ ಈವ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರು, ನನ್ನ ಮಗಳು ಸೂಪರು, ನನ್ನ ಹಸ್ಬೆಂಡ್ ಅಂತೂ ಸೂಪರು. ನಿನ್ನೆ ನೈಟ್ ಒಂದು ಗೋವಾ ಟ್ರಿಪ್ ಸಿಕ್ತು ಅಂತ ಹೇಳ್ಬಿಟ್ಟು ಫುಲ್ಲು ಖುಷಿಯಿಂದ ಹೋದರು. ಇವಾಗ ಸಂಜೆ ಫೋನ್ ಮಾಡಿದರು, ಸಂಜೆ ಅಲ್ಲ ಮಧ್ಯಾಹ್ನ ಫೋನ್ ಮಾಡಿದ್ರು. ಅಯ್ಯೋ ಗೋವಾ ಬೀಚ್ ಏನು ಹೇಳೋಷ್ಟೊಂದು ಏನು ಚೆನ್ನಾಗಿಲ್ಲ, ನಾರ್ಮಲ್ ಆಗಿ ಇದೆ ಅಂತ ಅಂದರು. ಅಲ್ಲಿ ಹಾಲು ಬಿಸಿಗಿಟ್ಟಿದ್ದಾರೆ. ಹಾಂ ಫ್ರೆಂಡ್ಸ್, ಕಾಫಿ ಆಯಿತಾ? ನಾನು ಕಾಫಿ ಮಾಡಬೇಕು ಅಂತ ಹೇಳ್ಬಿಟ್ಟು ಹಾಲು ಬಿಸಿಗಿಟ್ಟಿದೆ. ಹಾಲು ಬೇಕಾ? ಓಕೆ ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಒಳ್ಳೊಳ್ಳೆ ವೀಡಿಯೋಸ್ ಮಾಡ್ತೀನಿ. ನೀವು ಮಾಡೋದೇ ಇಲ್ಲ ಅಂತೀರಾ. ಅದೇ ಚೆನ್ನಾಗಿಲ್ಲ. ಮೇನ್ ಏನು ಅಂದರೆ ಎಲ್ಲ ಏನಕ್ಕೆ ಹೋಗ್ತಾರೆ ಅಂದರೆ ಫಾರಿನರ್ಸ್ ಬರ್ತಾರಲ್ಲ, ಅದಕ್ಕೋಸ್ಕರ ಅಷ್ಟೇ ಹೋಗ್ತಾರೆ ಅಂತ ಅಂದರು. ಅದಕ್ಕೆ ಕೇಳಿದೆ ಮಳೆ ಬರ್ತಾ ಇದೆಯಾ ಅಂತ ಹೇಳಿ, ಹ್ಞೂ ಬರ್ತಾ ಇದೆ ಅಂತ ಅಂದರು. ಬೆಂಗಳೂರಲ್ಲೇ ಮಳೆ ಇಲ್ಲ. ಮತ್ತು ಫ್ರೆಂಡ್ಸ್, ಹೆವಿ ತಲೆನೋವು. ಅಯ್ಯೋ, ಯಾರ್ಯಾರು ಸೌಜನ್ಯ ಕೇಸ್ ನೋಡ್ತಾ ಇದ್ದೀರಾ ಹೇಳಿ. ನನಗಂತೂ ಸೌಜನ್ಯ ಅಂತ ಮೊಬೈಲ್ ನೋಡಿ ನೋಡು ಕಣ್ಣೆಲ್ಲ ತುಂಬ ನೋವು. ಇವತ್ತು ಅದರಲ್ಲೂ ಕರೆಂಟೇ ಇಲ್ಲ. ನಿನ್ನೆಲ್ಲ TV ಹಚ್ಕೊಂಡು ನೋಡ್ತಾ ಇದ್ವಿ, ಇವತ್ತು ಕರೆಂಟೇ ಇಲ್ಲ. ಇವಾಗ ಕರೆಂಟ್ ಬಂದಿದೆ, ಸಂಜೆ 3-4 ಗಂಟೆ ಮೇಲೆ ಬಂದಿದೆ ಕರೆಂಟು. ತಗೋ ಫ್ರೆಂಡ್ಸ್, ಚಕ್ಲಿ ತೊಗೊಬಂದಿದ್ದೆ ಅಂಗಡಿಯಿಂದ. ಇವತ್ತು ಕಾಫಿ ಪೌಡ್ರ್ ತರೋಣ ಅಂತ ಹೋದೆ, ಇದೇನೋ 2 ರುಪೀಸಿಂದಂತೆ, ಇದೇನೋ 1 ರುಪೀಸಿಂದಂತೆ ತೊಗೊಬಂದೆ. ನೆಕ್ಸ್ಟ್ ಟೈಮ್ ನಾವು ಮನೇಲಿ ಮಾಡ್ಬೇಕು. ಚೆನ್ನಾಗಿಲ್ಲ ಇವು. ಒಂದು ಸ್ವಲ್ಪ ಟೇಸ್ಟ್ ಇರಬೇಕು, ಹಾಕಿ ಅಂತಾರೆ ನೋಡಿ ಅವನ್ನ ಹಾಕಿ. ನಮ್ಮ ಮನೇಲಿ ಇವತ್ತು ಸತ್ಯನಾರಾಯಣ ಪೂಜೆ ಮತ್ತು ಶ್ರಾವಣ ಶುಕ್ರವಾರ. ನಿಜವಾಗ್ಲೂ ಹೋಗ್ಬೇಕಂತ ತುಂಬ ಆಸೆ ಇಟ್ಕೊಂಡಿದ್ದೆ. ಬಾಯ್. ಇವತ್ತೇನು ಬಿಸಿಲು ಗೊತ್ತಲ್ಲ, ನಿಜವಾಗ್ಲೂ ಬೆಂಗಳೂರೆಲ್ಲ ಎಲ್ಲ ಕಡೆನೂ ಬಿಸಿಲು ಅನ್ಸುತ್ತೆ ನನಗೆ ಗೊತ್ತಿಲ್ಲ. ಅಪ್ಪ ತಲೆಯೆಲ್ಲ ನೋವು ಬಂದಾಯ್ತು, ಅಷ್ಟು ಬಿಸಿಲು. ಕಾಫಿ ಕುಡಿದ್ರೇ ಸಮಾಧಾನ. ಫ್ರೆಂಡ್ಸ್, ನಾನು ನಿಮ್ಗೇನೋ ತೋರಿಸ್ತೀನಿ ಇವಾಗ ನೋಡಿ, ನನ್ನ ಮಗಳನ್ನ ವೇಷ ತೋರಿಸ್ತೀನಿ ರೀ. ನೋಡಿ ಫ್ರೆಂಡ್ಸ್, ತಲೆಗೆ ಏನು ಹಾಕೊಂಡು ಓಡಾಡ್ತಾ ಇದ್ದಾಳೆ ಅಂತ.
ಈ ಥರ ಯಾರಾದರೂ ತಲೆಗೆ ಹಾಕೊಳ್ಳೋದು ನೋಡಿದ್ರಾ? ನೋಡಿ ಫ್ರೆಂಡ್ಸ್, ಏನು ಕೀಟ್ಲೆ ನೋಡಿ. ಇವಾಗ ಚಕ್ಲಿ ತಗೊಬಂದಿದ್ನಲ್ಲ, ಹಾಂ ವಾವ್, ಆ ಕವರ್ ಇತ್ತು, ಆ ಕವರ್ ತಗೊಂಡು ತಲೆಗೆ ಹಾಕೊಂಡಿದ್ದಾಳೆ ನೋಡಿ. ಏನದು? ಗುಡ್. ಇದೇನಿದು? ಏನದು? ನೋಡಿ ಫ್ರೆಂಡ್ಸ್, ಅವಳದೇನು ಕಿತಾಪತಿ ನೋಡಿ. ಇವಾಗ ಹೆಂಗೆ ಆಡ್ತಾಳೆ ಅಂದರೆ ನೋಡಿ, ಆ ಸ್ಟೂಲಲ್ಲಿ ಅಷ್ಟು ಅವಳ್ದು ಆಟ ಸಾಮಾನು ಹಾಕೊಂಡಾಳೆ, ಸ್ಟೂಲ್ನ ಉಲ್ಟಾ ಮಾಡಿಟ್ಕೊಂಡು ನೋಡಿ ಅವಳ ಆಟ ನೋಡಿದ್ರ ಅದ್ರೊಳಗೆ ಎಷ್ಟು ಆಟ ಸಾಮಾನಿದೆ ಅಂತ ನೋಡಿ. ನೋಡಿ. ಅದು ಕಿಚನ್ ಸೆಟ್ ಬರುತ್ತಲ್ಲ ಅದು ಅದು ನೋಡಿ ಅವಳ ಆಟ. ಅಲ್ಲಿ ಲ್ಯಾಪ್ಟಾಪ್ ಇಲ್ಲದೆ ಅವಳು. ಏ ಸುಬ್ಬಿ, ಇಲ್ಲೋಡ. ಛೀ, ನೋಡಿದ್ರ ಅವಳ ಆಟನ? ಅಯ್ಯೋ ದೇವ್ರೇ, ನಂಗೆ ಯಾಕೋ ಇವತ್ತು ತುಂಬ ತಲೆ ನೋವ್ತಾ ಇತ್ತು. ಕಾಫಿ ಕುಡಿದ್ರೂ ಸಮಾಧಾನ ಆಗಿಲ್ಲ ಯಾಕೋ ಗೊತ್ತಿಲ್ಲ. ಓಕೆ, ಅಡುಗೆ ಮಾಡ್ಬೇಕು. ವಿಪರೀತ ತಲೆನೋವು, ಯಾಕೋ ಗೊತ್ತಿಲ್ಲಪ್ಪ. ಏನು ಅಡುಗೆ ಮಾಡಬೇಕು ಅಂತಲೂ ಗೊತ್ತಾಗ್ತಾ ಇಲ್ಲ, ಏನು ಅಡುಗೆ ಮಾಡಲಿ ಅಂತನೂ ಗೊತ್ತಾಗ್ತಾ ಇಲ್ಲ, ಗೊತ್ತಾಗ್ತಾ ಇಲ್ಲ. ಅನ್ನನೇ ಮಾಡೋದು, ಬೇರೆ ಏನೂ ಮಾಡೋದು. ಅಯ್ಯೋ ತಲೆನೋವು ಯಾಕೆ ಗೊತ್ತಿಲ್ಲ. ಓಕೆ ಫ್ರೆಂಡ್ಸ್, ಮೊದಲು ಕುಕ್ಕರ್ ವಾಶ್ ಮಾಡ್ಕೊತೀನಿ. ಪಾತ್ರೆ ತೊಳಿಲ್ಲ, ಪಾತ್ರೆ ದಿನ ಒಂದೇ ಸಲ ತೊಳೆಯೋದು ಫ್ರೆಂಡ್. 3-4 ಟೈಮ್ಸ್ ಎಲ್ಲ ತೊಳಿಕೆ ಹೋಗೋದಿಲ್ಲ, ಆಗಿನಾಗಿನೂ ತೊಳಿಕೆ ಹೋಗಲ್ಲ. ಯಾಕಂದ್ರೆ ಸ್ವಲ್ಪ ಸ್ವಲ್ಪ ಪಾತ್ರೆ ಇರುತ್ತೆ. ಒಂದು ಏನಂತ ಅಂದರೆ ನೀರು ಪ್ರಾಬ್ಲಮ್ ಇದೆ. ನೀರು ಅಂದರೆ ಪಾಪ ಎನಿ ಟೈಮ್ ಬಿಡ್ತಾರೆ, ಬಟ್ ಏನು ಅಂದರೆ 15 ದಿನಕ್ಕೆ ಒಂದ್ಸಲ ನೀರು ತರೋದು ಅಂತ ಫಿಕ್ಸ್ ಮಾಡಿ ಇಟ್ಕೊಂಡಾರ. ಸೊ ಅದಕ್ಕೆ ಅಷ್ಟೇ, ಬೇರೆ. ಓಕೆ, ಪಾತ್ರೆ ತೊಗೊಬರ್ತೀನಿ ರೀ ಫ್ರೆಂಡ್. ಫ್ರೆಂಡ್ಸ್, ಅವಳೇನೋ ಆಟ ಆಡ್ತಾಳಂತೆ, ವೀಡಿಯೋ ಇಡಬೇಕಂತೆ, ಅವಳು ಆಟ ಆಡೋದು. Hi friends, ಟೊಮೆಟೊ ಯಾವುದು? ಟೊಮೆಟೊ ತೋರ್ಸಲ್ಲಿ. ಹಾಂ, ಎತ್ತು ತೋರ್ಸು. ಟೊಮೆಟೊ ಹಿಂಗೆ ಮಾಡಿ ತೋರ್ಸ್ಬೇಕು. ಟೊಮೆಟೊ. ಮೆಣಸಿನ್ಕಾಯಿ ಯಾವುದು? ಕೊತ್ತಂಬರಿ ಸೊಪ್ಪು. ಮೆಣಸಿನ್ಕಾಯಿ ಯಾವುದು? ಆಲೂಗಡ್ಡೆ ಯಾವುದು? ಈರುಳ್ಳಿ ಯಾವುದು? ನೋಡಿ ಫ್ರೆಂಡ್ಸ್, ನಾನು ಏನು ಹೇಳ್ಕೊಟ್ಟಿಲ್ಲ, ಅವಳು ಹಾಗೆ ಹೇಳ್ತಾ ಇದ್ದಾಳೆ. ಟೊಮೆಟೊ. ಗುಡ್. ಅವರಿಗೆಲ್ಲ ಹೇಳ್ಕೊಡು ಮಗ. I ಹೇಳ್ಕೊಡು. B C D E F F G H H I J K L M N O P Q R S S S S T T U U ಹೇಳು. ಯು ಅವ್ರು ಹೇಳ್ಕೊಡು ಅವ್ರಿಗೆ. ಯು ಹೇಳು. ಯು ಹೇಳ್ತೀನು. ಯು ಪಾಪು ಹೇಳು ಮಗನೇ. ಯು ಓಯ್ ಹೇಳು. ಬೇಡ ನೀನು, ನಾನು ನಾಳೆ ಒಬ್ಬೇ ಅಂಗಡಿಗೆ ಹೋಗ್ತೀನಿ, ನೀನು ಬೇಡ. ನಾನು ಚಾಕ್ಲೇಟ್ ಕೊಡಲ್ಲ ನನಗೆ. ಚಾಕ್ಲೇಟ್ ಬೇಕಾ? ಮೊಸರು ಬೇಕಾ? ಮೊಸರು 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 ನೀ ಹೇಳಿದ್ರೆ ಕೊಡ್ತೀನಿ ಈಗ. You last ಟೈಮಲ್ಲಿ ಹಿಂಗೆ ಮಾಡ್ಬಿಡ್ತಾಳೆ, ಹೇಳೋದೇನೋ ಅಂತ. ಯು ಯು ಹೇಳು ಬಂಗಾರ. ಯು ಬೇಡ, ನೀ ಬ್ಯಾಡ್ ಗರ್ಲು. ಫ್ರೆಂಡ್ಸ್ ಯಾರು ಅವ್ನು ಮಾತಾಡ್ಸ್ಬೇಡಿ, ಬ್ಯಾಡ್ ಗರ್ಲು ಅವಳು. ಯು ಯು ಪಾಪ ನೀ ಹೋಗಿ ಕೆಳಗೋಗ ಹೋಗು, ಕಿತಾಪತಿ ಮಾಡ್ಬೇಡ ನಡಿ. ನೋಡು ಅಷ್ಟು ಚಲ್ ಚಲ್ ಹಾಕದಿಲ್ಲಿ. ಹೊತ್ತಾಕ್ಬೇಡ ಪಾಪ, ಹೊಡಿತೀಗ. ಎಬಿ ಕೀಟ್ಲೆ ಮಾಡ್ತಾಳೆ ಇವಳಿಂದ ಅರ್ಧಕ್ಕರ್ಧ ತಲೆನೋವು ಬಂದು ಹೋಗುತ್ತೆ ನನಗೆ. ಕೊತ್ತಂಬರಿ ಸೊಪ್ಪೆಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ, ಎಲ್ಲ ತಗೊಂಡು ಕೆಳಗೆ ಹೊತ್ತಾಕೋದು ಚೆಲ್ಲೋದು ಮಾಡ್ತಾ ಇದ್ದಾರೆ. ಆಯ್ತು, ABCD ಹೋಗ್ಲಿ, ಮುಗೀತು. ಆಲ್ರೆಡಿ ಮಧ್ಯಾಹ್ನ ಹೇಳ್ಕೊಟ್ಟಿದ್ದೀನಿ. B W W ಹೇಳು, ಡಬ್ಲ್ಯೂ ಚಿನ್ನ, X Y Z ಅ ಆ ಹೇಳು, ಇ ಈ ಉ ಊ ಉ ಊ ಹೇಳು, ಉ ಊ ಅಪ್ಪ ಕಣ್ಣು ಉ ಊ ರು ರು ಎ ಎ ನಂಗೂ ಕಣ್ಣು ಎ ಎ ಹೇಳು ಮಗನೇ. ಎ ಏ ಹೇಳು ಹೇಳು, ಬೇಗ ಬೇಗ ಹೇಳು. ನೀ ಅಂಗಡಿ ಬರ್ತಿಲ್ಲ, ನಾನು ಹೋಗ್ತಾ ಇದ್ದೆ ಅಂಗಡಿಗೆ. ಹಾಂ ಹೇಳು. ಎ ಎ ಚರು ಬಿಡು. ಎ ಎ ಹೇಳ, ಮತ್ತೆ ಹೇಳ್ಸೋಕಂತೂ ಸಾಧ್ಯನೇ ಇಲ್ಲ. ಗ ಘ ನ ಚ ಛ ಜ ಝ ಞ ಞ ಹೇಳು ಪುಟ್ಟು. ಞ ಹೇಳು. ಞ ಟ ಠ ಡ ಢ ಣ ತ ಥ ದ ಧ ನ ಪ ಫ ಬ ಭ ಮ ಯ ಯ ಏ ಯ ಯ ರ ರ ಹೇಳೆ ಚಿನ್ನ. ರ ರ ಲ ವ ಶ ಶ ಶ ಶ ಹೇಳು. ಏ ಗೊಂಬೆ ಶ. ಅಯ್ಯೋ ರಾಮ, ಇವ್ರ ಹತ್ರ ಹೇಳ್ಸಲ್ಲರಿಗೆ ಸಾಕಾಗುತ್ತೆ. ಏಯ್ ಬಾ ಬಾ. ಫ್ರೆಂಡ್ಸ್, ನಾರ್ಮಲ್ ಒಂದು ರೈಸ್ ಬಾತ್ ಮಾಡೋಣ ಅಂತ. ಏನು ತರಕಾರಿ ತಗೊಂಡಿಲ್ಲ, ಈರುಳ್ಳಿ, ಟೊಮೆಟೊ, ಆಲೂಗಡ್ಡೆ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಅಷ್ಟೇ, ಬೇರೆ ಏನು ಹಾಕಲ್ಲ. ಎಣ್ಣೆ ಹಾಕಿದ್ದೀನಿ ಫ್ರೆಂಡ್. ಸ್ವಲ್ಪ ಜೀರಿಗೆ ಹಾಕ್ತೀನಿ. ಆಲೂಗಡ್ಡೆ ಹಾಕಿದ್ದೀನಲ್ಲ, ಗ್ಯಾಸ್ಟ್ರಿಕ್ ಆಗಬಾರ್ದು ಅವನಿಗೆ ಅಂತ ಆಲೂಗಡ್ಡೆ ಹಾಕಿದ್ದೀನಿ. ನಾನು ಏನು ಬೇರೆ ಏನೇನು ಹಾಕಲ್ಲ ಫ್ರೆಂಡ್, ಇಷ್ಟೇ ಹಾಕೋದು. ಮೆಣಸಿನ್ಕಾಯಿ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡ್ತಾ ಬರ್ತೀನಿ. ಫ್ರೆಂಡ್ಸ್, ನಿಮಗೆ ಕಾಣಿಸ್ಬೋದು, ಬಟ್ ನನಗೆ ಏನೂ ಕಾಣಿಸ್ತಿಲ್ಲ. ಹೈಟ್ ಇದೆ, ನಾನು ಕುಳ್ಳಿಗಿದ್ದೀನಿ. ಸೊ ಸ್ಟೂಲ್ ಇಟ್ಕೋಬೇಕು, ಇಲ್ಲಾಂದರೆ ಗ್ಯಾಸ್ ಕಟ್ಟೆ ಹಾಕಬೇಕಾಗುತ್ತೆ. ಓಕೆ, ಈರುಳ್ಳಿ ಹಾಕೋಬಿಡೋಣ ಫ್ರೆಂಡ್ಸ್. ಮೆಣಸಿನ್ಕಾಯಿ ಫ್ರೈ ಆಯಿತು. ಏನಕ್ಕಂದ್ರೆ ನಾನು ಅಕ್ಕಿ ಹಾಕಿ ಬೇಯಿಸ್ತೀನಲ್ಲ, ಸೊ ಅದಕ್ಕೆ ಪರವಾಗಿಲ್ಲ. ಈರುಳ್ಳಿ ಜೊತೆಗೂ ಇದಾಗುತ್ತೆ. ಹಾಂ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಸ್ವಲ್ಪ ಇತ್ತು ಫ್ರೆಂಡ್ಸ್, ಹಾಕೊಂತ ಇದ್ದೀನಿ. ನಾಲ್ಕು ಕರಿಬೇವು ಹಾಕೊಂಡೆ ಫ್ರೆಂಡ್ಸ್. ಮತ್ತು ಆಲೂಗಡ್ಡೆ ಹಾಕ್ಬಿಟ್ಟು ಅದ್ರ ಜೊತೆಗೆ ಟೊಮೆಟೊನು ಹಾಕೊಂಡು ಫ್ರೈ ಮಾಡ್ತಾರೆ. ನೀವು ಜಾಸ್ತಿ ಫ್ರೈ ಮಾಡ್ಕೋಬೇಕಂತ ಇಲ್ಲ ಫ್ರೆಂಡ್ಸ್, ಜಾಸ್ತಿ ಏನಕ್ಕಂದ್ರೆ ನಾವು ವಿಸಲ್ ಹಾಕ್ತೀವಲ್ಲ, ಕುಕ್ಕರಲ್ಲಿ ಮಾಡ್ತಿರೋದಲ್ವ, ಅದು ಜಸ್ಟ್ ಸ್ವಲ್ಪ ಫ್ರೈ ಆದರೆ ಪರವಾಗಿಲ್ಲ. ನಾನು ಬೇರೆ ಯಾವ ಸ್ಪೈಸಿ ಗೀಸಿ ಏನು ಹಾಕಲ್ಲ ಫ್ರೆಂಡ್. ಅರ್ಶಿನ ಒಂದು ಕಾಲು ಸ್ಪೂನಷ್ಟು, ಒಂದು ಕಾಲು ಸ್ಪೂನಷ್ಟು ಅಷ್ಟೇ ಉಪ್ಪು ಹಾಕೊಂಡಿದ್ದೀನಿ. ಆಮೇಲೆ 1 ಸ್ಪೂನಷ್ಟು ಧನಿಯಾ ಪುಡಿ, 1 ಸ್ಪೂನಷ್ಟು ಗರಂ ಮಸಾಲ ಹಾಕೊಂಡು ಚಿಲ್ಲಿ ಪೌಡರ್ ಹಾಕಲ್ಲ ಫ್ರೆಂಡ್, ಇಷ್ಟು ಹಾಕ್ಬಿಟ್ಟು ಫ್ರೈ ಮಾಡ್ಕೊತೀನಿ. ಸ್ವಲ್ಪ ಫ್ರೈ ಆಗೋ ತನಕ ಹಾಗೆ ಬಿಟ್ಟಿರ್ತೀನಿ ಫ್ರೆಂಡ್ಸ್ ಅಷ್ಟೇ. ನೋಡಿ ಫ್ರೆಂಡ್ಸ್, ಎಲ್ಲ ಎಣ್ಣೆ ಬಿಟ್ಟಿದ ಮೇಲೆ ನಾನು ನೀರು ಹಾಕ್ತಾ ಇದ್ದೀನಿ. 2 ಲೋಟ ಅಷ್ಟು ನೀರು ಹಾಕಿದ್ದೀನಿ ಫ್ರೆಂಡ್ಸ್. ಇವಾಗ ಒಂದು ಕುದಿ ಬರೋಷ್ಟು ತನಕ ಕಾಯಬೇಕು ಫ್ರೆಂಡ್ಸ್. ನೋಡಿ, ಒಂದು ಕುದಿ ಬರ್ತಾ ಇದೆ. ಇವಾಗಲೇ ನೀವೆಲ್ಲ ಟೇಸ್ಟ್ ಮಾಡ್ಕೊಬಿಡಿ. ನಂಗೆ ಒಂದು ಸ್ವಲ್ಪ ಉಪ್ಪು ಕಡಿಮೆ ಅನಿಸ್ತು, ಅದಕ್ಕೆ ಸ್ವಲ್ಪ ಎಲ್ಲ ಕಾಲು ಸ್ಪೂನ್ ಅಷ್ಟು ಅಷ್ಟೇ ಉಪ್ಪು ಹಾಕೊಂಡು ಆಮೇಲೆ ಒಂದು ಲೋಟ ಅಷ್ಟು ಅಕ್ಕಿ ತೊಳೆದು ಇಟ್ಕೊಂಡಿದ್ದೆ ಫ್ರೆಂಡ್. ನಾನು ಸೋನಾ ಮಸೂರಿ ಅದು ಯಾವುದೋ ಅಕ್ಕಿ ಯೂಸ್ ಮಾಡಿಲ್ಲ, ರೇಷನ್ ಅಕ್ಕಿ ಮಾಡ್ತಾ ಇದ್ದೀನಿ ಫ್ರೆಂಡ್. ಏನಕ್ಕೆ ಸ್ವಲ್ಪ ಮೆತ್ತಗೆ ಬರುತ್ತೆ ಅಂತ. ನನ್ನ ಮಗಳಿಗೆ ಊಟ ಮಾಡಿಸೋದು ಭಾರಿ ಕಷ್ಟ, ಅನ್ನ ಗಟ್ಟಿ ಇದ್ರೆ. ಅದಕ್ಕೆ ಮೆತ್ತಗಿದ್ರೆ ಚೆನ್ನಾಗಿ ಊಟ ಮಾಡ್ತಾಳೆ ಅಂತ ಬಿಟ್ಟು ರೇಷನ್ ಅಕ್ಕಿ ಮಾಡಿದೆ ಫ್ರೆಂಡ್. ಕುದಿ ಬರ್ತಾ ಇದೆ. ನಾನು ಹಂಗೆ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಂಡಿದ್ದೆನಲ್ಲ, ಅದನ್ನು ಹಾಕ್ಬಿಟ್ಟು ಒಂದು 2 ಸೆಕೆಂಡು ನೋಡಿ ಕುದಿ ಬರ್ತಾ ಇದೆ. ನಾನು ಇದನ್ನು ಹೊಡ್ಸ್ತೀನಿ. ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ವಿಸಿಲ್ ಹಾಕ್ಬಿಟ್ರೆ ಆಗೋಯ್ತು ಫ್ರೆಂಡ್ಸ್. ಇಷ್ಟು ಸಿಂಪಲ್ ಆಗಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಪಲಾವ್ ಬೇರೆ ಥರ ಮಾಡ್ತೀವಿ, ಅದೇ ಇವತ್ತು ಹಸ್ಬೆಂಡ್ ಇಲ್ಲ ಏನಿಲ್ಲ, ಇವಳಿಗೋಸ್ಕರ ಸಿಂಪಲ್ ಆಗಿ ಮಾಡೋಣ ಅಂತ. ಅನ್ನ ಮಾಡಿದ್ರೆ ಒಂದು ಸಾಂಬಾರು ಏನು ಮಾಡೋದು ತಿನ್ನಲ್ಲ. ಕೂಬೇಡ ಕೂಬೇಡ, ಇದಿರತ್ತಲ್ಲ ಏನು ಹೊಡಿ ಅನ್ನ ಏನಂತೀರ, ಬಿಳಿ ಅನ್ನ ಅಷ್ಟೇ ತಿಂತಾಳೆ. ಸೊ ಅದಕ್ಕೆ ಸಾಂಬಾರು ಏನು ಹೆಚ್ಚು ತಿನ್ನೋದೇ ಇಲ್ಲ. ಏನಾದ್ರೂ ಆಲೂಗಡ್ಡೆ ಇದ್ರೆ ಮಾತ್ರ ಎಲ್ಲ ಹೆಕ್ಕೋ ತಿಂತಾಳೆ ಬಿಟ್ಟರೆ ಮತ್ತೆ ಯಾವ ತರಕಾರಿನೂ ತಿನ್ನೋದಿಲ್ಲ. ಅದಕ್ಕೆ ರೇಷನ್ ಅಕ್ಕಿಯಿಂದ ಸ್ವಲ್ಪ ಸಿಂಪಲ್ ಆಗಿ ರೈಸ್ ಬಾತ್ ಮಾಡಿದೆ. ಸಾಂಬಾರು ಮಾಡಿದ್ರೆ ಹೆಂಗಿದ್ರು ತಿನ್ನಲ್ಲ ಅಂತ ಗೊತ್ತು, ಬೇರೆ ಯಾವ ತರಕಾರಿ ಹಾಕಿದ್ರು ತಿನ್ನೋದಿಲ್ಲ. ಆಲೂಗಡ್ಡೆ ಒಂದು ಬಿಟ್ಟರೆ ಅದೊಂದು ಹೆಕ್ಕ ತಿಂತಾಳೆ, ಮತ್ತೆ ಯಾವುದೂ ತಿನ್ನೋದಿಲ್ಲ. ಓಕೆ ಫ್ರೆಂಡ್ಸ್, ಬೆಳಗ್ಗೆ ದೋಸೆಗೆ ಅಕ್ಕಿ ನೆನೆ ಹಾಕೋಣ. ಬೆಳಗ್ಗೆ ದೋಸೆಗೆ ಫ್ರೆಂಡ್ ಅಕ್ಕಿ ನೆನೆ ಹಾಕೋಣ ಅಂತ ಹಾಕ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ರೆಡಿ ಆದಮೇಲೆ ಹೇಗಿದೆ ಅಂತ ತೋರಿಸ್ತೀನಿ, ಯಾವ ಥರ ಟೇಸ್ಟ್ ಬಂದಿದೆ ಅಂತಲೂ ತೋರಿಸ್ತೀನಿ ಫ್ರೆಂಡ್. ಓಕೆ ಬಾಯ್. ಹೆಂಗಾಗಿದೆ ಅಂತ ನೋಡೋಣ ಫ್ರೆಂಡ್ಸ್, ಓಪನ್ ಮಾಡೋಣ. ನೋಡಿ, ಇದೇ ಅವಳಿಗೇನು ಖಾರ ಆಗತ್ತೆ ಅನ್ನೋ ಗೊತ್ತಿಲ್ಲ. ಅಯ್ಯೋ ಮೆತ್ತಗೆ ಮಾಡೋಣ ಅಂದ್ರೆ ಸ್ವಲ್ಪ ಕಷ್ಟ ಆಗಿದೆ.
ಪರವಾಗಿಲ್ಲ, ಬಿಸಿ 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 ಇದೆ. ಏನು ಬೇಕು ಮಗ್ನೆ? ಹಂಗಂದ್ರೆ ಸ್ಪೂನ್ ಅನ್ನೋಕ್ಕೆ, ಅಯ್ಯೋ ಸ್ಪೂನ್ ಅನ್ನೋಕ್ಕೆ ಏನು ಅಂತಾಳಪ್ಪ ದೇವ್ರೆ. ಓಕೆ ಓಕೆ, ಅವಳೆ ಅವಳೆ ಊಟ ಮಾಡ್ತಾಳಂತೆ ಸ್ಪೂನಲ್ಲಿ, ಅದಕ್ಕೆ ಊಟ ಮಾಡಿ. ಬಿಸಿ ಬಿಸಿ ಇದೆ, ಮಸ್ತಾಗಿದೆ ಫ್ರೆಂಡ್ಸ್. ಒಂದು ತುತ್ತು ತಿಂದು ನೋಡೋಣ. ಅದು ಚೂರು ಖಾರ ಆಗಿದೆ, ಹಸಿಮೆಣ್ಸಿನ್ಕಾಯಿಂದ ಏನೋ ಗೊತ್ತಿಲ್ಲ, ಅವಳು ಹೆಂಗೆ ಮಾಡ್ತಾಳೋ ಗೊತ್ತಿಲ್ಲ. ಓಕೆ ಫ್ರೆಂಡ್ಸ್, ಊಟ ಮಾಡ್ಕೊ ಬರ್ತೀನಿ. ಹಾಯ್ ಫ್ರೆಂಡ್ಸ್, ಊಟ ಆಯಿತು. ಊಟ ಮಾಡಿಸಿದೆ ಇವಳಿಗೆ. ಹೇಳಿದ್ವಾ ಜಾಸ್ತಿ ಊಟ ಮಾಡಲ್ಲ, ಆಲೂಗಡ್ಡೆ ಅಷ್ಟೇ ಏಕ ತಿಂತಾಳೆ ಅಂತ ಹೇಳ್ಬಿಟ್ಟು ಆಲೂಗಡ್ಡೆ ಅಷ್ಟೇ ಏಕ ತಿಂದು ಸ್ವಲ್ಪ ಊಟ ಮಾಡೋದು. ಆಮೇಲೆ ಅವರಪ್ಪ ಫೋನ್ ಮಾಡಿದ್ರು, ಅವ್ರ ಕಸ್ಟಮರ್ದೆಲ್ಲ ವೀಡಿಯೋ ಮಾಡಿ ಮಾಡಿ ಹಾಕ್ತಾ ಇದ್ದಾರೆ. ಫುಲ್ಲು ಸಾಂಗ್ ಹೇಳ್ಕೊಂಡು ಫುಲ್ ಎಂಜಾಯ್ ಮಾಡ್ತಾ ಇದ್ದಾರೆ. ಏನು ಮಾಡೋದು ಫ್ರೆಂಡ್ಸ್, ಅದೆಲ್ಲ ವೀಡಿಯೋ ಮಾಡಿ ಹಾಕಿದ್ದಾರೆ. ಇನ್ನೇನು ಫ್ರೆಂಡ್ಸ್, ಅದೇ ಪಾತ್ರೆ ಎಲ್ಲ ತೊಳೆದು ಬಂದೆ. ಇವಳು ಮಧ್ಯಾಹ್ನ ಮಲ್ಕೊಳ್ತಾನೆ ಇಲ್ಲ, ಇವಾಗ ಮಧ್ಯಾಹ್ನ ಮಲ್ಕೊತಾನೆ ಇಲ್ಲ, ಯಾಕೆ ಗೊತ್ತಿಲ್ಲ. ಸಂಜೆ ಎಷ್ಟೊತ್ತಾದರೂ ನೋಡಿ ಹೆಂಗೆ ಇದನ್ನು ಲ್ಯಾಪ್ಟಾಪ್ ನೋಡ್ತಾ ಕೂತಿದ್ದಾಳೆ. ಇವಾಗ ಹೆಂಗಾದ್ರು ಮಾಡಿ ಮಲಗ್ಸಾಕ್ಬೇಕು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಯಾರೆಲ್ಲ ಏನೂ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಎಲ್ಲರೂ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಆಯ್ತು, ಇವಳಿಗೆ ನಿದ್ದೆ ಬರ್ತದೆ ಅನ್ಸುತ್ತೆ, ಮಲಗಿಸ್ಬೇಕು ಅವಳನ್ನ. Okay bye friends, good night. ಇವಳು ಬೇಕಂತ ನಾವು ಓವರ್ ಆ್ಯಕ್ಟಿಂಗ್ ಮಾಡೋದು, ಯಾರು ಇವಳನ್ನ ಮಾತ್ರ ನಂಬೇಡಿ. Bye madam, good night, good night friends. ಹಾಂ, ಲ್ಯಾಪ್ಟಾಪ್ ತಗೋಗೋಣ. Okay bye friends, good night. ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಒಳ್ಳೊಳ್ಳೆ ವೀಡಿಯೋ ಮಾಡ್ತೀನಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಂಗೆ ವೀಡಿಯೋ ಮಾಡ್ಲಿಕ್ಕಾಗತ್ತೆ, ಇಲ್ಲಾಂದರೆ ವೀಡಿಯೋ ಮಾಡ್ಲಿಕ್ಕಾಗಲ್ಲ. ಅಯ್ಯಪ್ಪ, ಮುಖ ಫುಲ್ ಬೆವರು ಹೋಗಿದೆ. ಓಕೆ ಫ್ರೆಂಡ್ಸ್, ನಾಳೆ ಬೇರೆ ವೀಡಿಯೋನೊಂದಿಗೆ ಬರ್ತೀನಿ. ಈ ವಿಡಿಯೋನೆಲ್ಲ ಸ್ಟಾಪ್ ಮಾಡಿಬಿಟ್ಟು ಹೊಸ ವೀಡಿಯೋ ಮಾಡ್ತೀನಿ ನಾಳೆ. ನಾಳೆ ಏನಾದರೂ ಬೇರೆ ಥರ ವೀಡಿಯೋ ಮಾಡ್ಲಿಕ್ಕಾಗತ್ತಾ ಅಂತ ನೋಡ್ತೀನಿ ಫ್ರೆಂಡ್ಸ್. ಏನಕ್ಕಂದ್ರೆ ಆಗ್ತಾ ಇಲ್ಲ ನಂಗೆ. ನೀವು ಯಾರಾದರೂ ಸಪೋರ್ಟ್ ಮಾಡಿದ್ರೆ, ಸಬ್ಸ್ಕ್ರೈಬ್ ಆದರೆ ಮಾಡ್ಲಿಕ್ಕೆ ಚೆನ್ನಾಗತ್ತೆ. ನೀವು ಯಾರೂ ಮಾಡಲ್ಲ, ಅದಕ್ಕೆ ನನಗೆ ಹೊಸ ಹೊಸ ವೀಡಿಯೋ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. Okay friends, bye, good night. ಮಲಗಿಸ್ತೀನಿ ನೋಡೋಣ.